ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಸರ್, KA 06 ಒಂದು ಜೀತೋ ಕಳಿಸ್ಕೊಡಿದ್ರಲ್ಲ?
ಹೌದು ಸರ್.
ಮಾಡಲ್ ಎಷ್ಟು ಗಾಡಿ?
ಮಾಡಲ್ಲು 2024, ರಿಜಿಸ್ಟ್ರೇಷನ್ 2025 ಸರ್.
ಗಾಡಿದ ಓನರ್ ಎಷ್ಟಾಗಿದ್ದಾರೆ?
ಓನರ್ ಒಬ್ಬರು ಸರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಓ, ರನ್ನಿಂಗ್ ಇದೆ ಸರ್.
ಗಾಡಿ ರನ್ನಿಂಗ್ ಎಷ್ಟಾಗಿದ್ದಾರೆ?
ಗಾಡಿ ರನ್ನಿಂಗು 19,000 ಚಿಲ್ಲರೆ ಆಗಿದೆ ಸರ್. ಒಟ್ಟಿಗೆ 19,800 ಏನೋ ಆಗಿದೆ ಸರ್.
Tyre condition?
ಎಲ್ಲ ಕರೆಕ್ಟ್ ಇದೆ ಸರ್, ಏನು ಚೆನ್ನಾಗಿದೆ.
ಜೀತೋದಲ್ಲಿ ಯಾವುದೋ ವೇರಿಯಂಟು?
ಜೀತೋದಲ್ಲಿ ಸ್ಟ್ರಾಂಗ್ ಸರ್.
ಜೀತೋ ಸ್ಟ್ರಾಂಗು.
ಹೌದು ಸರ್.
ಎಷ್ಟು ಕೊಡುತ್ತೆ ನಿಮ್ಮದು ಮೈಲೇಜ್?
ಮೈಲೇಜು 28ರಿಂದ 30 ಬರುತ್ತೆ ಸರ್, ಹೊಸ ಗಾಡಿ ಸರ್.
28ರಿಂದ 30 ಕೊಡುತ್ತೆ.
ಹೌದು ಸರ್.
ಲೋನ್ ಇದೆಯಾ ಗಾಡಿ ಮೇಲೆ ಏನಾರ?
ಹ್ಞೂ, ಲೋನ್ ಇದೆ ಸರ್, ಮಹೇಂದ್ರ ಫೈನಾನ್ಸಲ್ಲಿ.
ಲೋನ್ ಐತೆ?
ಹ್ಞೂ, 54 ಅಂತ ಹಾಕಿದ್ದು. ಲೋನಿಗೆ ಕೊಡಲ್ಲ, ಇದು ಕೊಡ್ತೀವಿ ಸರ್, ಕ್ಲಿಯರೆನ್ಸ್ ಕೊಡ್ತೀವಿ ಸರ್.
ಕ್ಲಿಯರ್ ಮಾಡಿಕೊಡ್ತೀರಾ?
ಹೌದು ಸರ್.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡ್ಸಿಲ್ಲ ಗಾಡಿಗೆ?
ಸರ್, ಫಿಟ್ಟಿಂಗು ಸೆಟ್ ಒಂದು ಹಾಕ್ಸಿದ್ದೀವಿ.
ಸೆಟ್ ಹಾಕ್ಸಿದ್ದೀರಾ?
ಆಮೇಲೆ ಇನ್ನು ಗಾಡಿ ಬಾಡಿ ಎಲ್ಲ ಕಟ್ಸಿದ್ದೀವಿ ಸರ್.
ಹಿಂದ್ಗಡೆ ತೊಟ್ಟಿ ಎಲ್ಲ ಚೆನ್ನಾಗಿದೆ, ಬ್ಯಾಕ್ ಸೈಡು?
ಹ್ಞೂ, ತೊಟ್ಟಿ ಎಲ್ಲ ಚೆನ್ನಾಗಿದೆ ಸರ್. ಇನ್ನೂ 19,000 ಓಡಿರೋದು ಅಷ್ಟೇ ಸರ್. ಬರೀ ವ್ಯಾಪಾರ ಮಾಡೋರು ಲೋಕಲು.
ಹಾಂ ಹಾಂ
ನಿಮಗೆ ಸ್ವಲ್ಪ ಸಣ್ಣ ಗಾಡಿ ಆಯಿತು ಅಂತೇಳಿ ದೊಡ್ಡ ಗಾಡಿ ಇದು ಮಾಡೋಣ ಅಂತ ಇದು ಮಾಡ್ತಾ ಇರೋದು ಅಷ್ಟೇ ಸರ್.
ಲೊಕೇಶನ್ ಗಾಡಿ ಇರೋದು?
ತುಮಕೂರು ಸರ್.
ತುಮಕೂರು ಲೋಕಲ್ಲ?
ಹೌದು ಸರ್.
ಎಷ್ಟು ಹೇಳ್ತೀರಿ ಗಾಡಿ ರೇಟು?
ಗಾಡಿ ರೇಟು ಈಗ ಅದು ಲೋನ್ ಇದ್ದಂಗೆ, ಅದೇ ಲೋನ್ ಕ್ಲಿಯರ್ ಮಾಡಿ ಕೊಡ್ತೀವಿ ಸರ್. 4.80 ಹೇಳ್ತೀವಿ, ಒಂದು ಹೆಚ್ಚು ಕಮ್ಮಿ ಮಾಡಿ ಕೊಡ್ತೀವಿ ಸರ್.
4.80 ಹೇಳ್ತಾರೆ, ಹೆಚ್ಚು ಕಮ್ಮಿ ಆಗುತ್ತೆ.
ಹೌದು ಸರ್.
ಫೈನಲ್ ಎಷ್ಟಕ್ಕಾಗುತ್ತೆ ಗಾಡಿ?
ಫೈನಲ್ಲು ಒಂದು 4.50.
4.50?
4.55ರಿಂದ 4.60ಕ್ಕೆ ಬಿಡ್ತೀವಿ ಸರ್ ಫೈನಲ್.
ಫೈನಲು?
ಹೌದು ಸರ್.
2000 ಎಷ್ಟು ಮಾಡಲು ಗಾಡಿ?
2024 ಮಾಡಲು, 2024 11ನೇ ತಿಂಗಳು ಮ್ಯಾನುಫ್ಯಾಕ್ಚರ್ ಸರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗಲ್ಲಿ ಐತೆ?
ಹ್ಞೂ, ರನ್ನಿಂಗ್ ಇದೆ ಸರ್.
ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿ. ಲೊಕೇಶನ್ ಇಲ್ಲಾಂದರೆ?
Location Tumakuru sir, Tumakuru local.
Okay okay, ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಹ್ಞೂ, ಆಯಿತು, ಮಾಡಿಕೊಡ್ತೀವಿ sir.
Thank you.
Thanks.